ತಕ್ಕಂಥ ಒಂದು ನಮ್ಮ ಕುಟುಂಬದ ನಂಬಿಕೆ ಏನಿದೆ, ಆ ನಂಬಿಕೆ ಆಧಾರದ ಮೇಲೆ ಶಾರದಾಂಬೆಯ ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದೆ.
ಸರ್, ನಾಮಪತ್ರ ಸಲ್ಲಿಸೋ ಮುನ್ನೆ ಮುನ್ನ
ಅದಕ್ಕೋಸ್ಕರಲೇ ಬಂದಿದ್ದೀನಿ. ಚುನಾವಣೆ ಯುದ್ಧ ಹೋರಾಟ ಮಾಡಬೇಕಲ್ಲ, ಬರೀ ನಿಖಿಲ್ದು ಒಬ್ಬಂದೇ ಅಲ್ಲ, ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ನ ಅಭ್ಯರ್ಥಿಗಳು ನಿಲ್ತಾ ಇದ್ದೀವಲ್ಲ, ಇಪ್ಪತ್ತೆಂಟು ಕ್ಷೇತ್ರದ ಹೋರಾಟದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡೆಯತಕ್ಕಂಥ ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದೇನೆ.
ಸರ್, ಪ್ರಮೋದ್ ಮಧ್ವರಾಜ್ಗೆ ಪ್ರಮೋದ್ ಮಧ್ವರಾಜ್
ಅದು ನೋಡೋಣ, ಕೂತು ತೀರ್ಮಾನ ಮಾಡ್ತೀವಲ್ಲ.
ಮತ್ತೆ ಈಗ ಸುಮಲತಾ
ಪ್ರಮುಖ ಏನು ಬೇರೆಯವರಲ್ಲ, ನಮ್ಮವರೇ ಅಲ್ವೇ?
ಸರ್, ಈಗ ಇವರು ಸುಮಲತಾ ಅವರು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ, ಅದರಲ್ಲಿ ಯಶ್ ಫಿಲಮ್.
ಅದು ಯಾಕೆ ತಲೆ ಕೆಡಿಸ್ಕೊತೀರಿ? ಬನ್ನಿ, ಎಲ್ಲರೂ ಸಿನಿಮಾದವರು ಎಲ್ಲ ಬಂದು ಪಾಪ ಈಗ ರಾಜ್ಯದ ಜನತೆ ಬಗ್ಗೆ ಏನು ಬಂದಿದ್ದಾರೆ, ಬರಲಿ, ಸಂತೋಷ, ಬನ್ನಿ ನೋಡೋಣ. ಮಂಡ್ಯ ಜಿಲ್ಲೆ ಜನದ ಪರವಾಗಿ ಏನೇನು ಮಾಡ ಮಾತಾಡ್ತಾರೆ ಮಾತಾಡ್ತಾರೆ.
ಮತ್ತೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ನಮ್ಮ ಅಭ್ಯರ್ಥಿಗಳ ಪರವಾಗಿ ಇವತ್ತು ಬಿ ಫಾರ್ಮ್ ಏನು ಆಲ್ರೆಡಿ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು ಏನು ಕೊಟ್ಟಿದ್ದಾರೆ ಎಲ್ರಿಗೂ, ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸರ್, ನಾಮಪತ್ರಗಳನ್ನ ಸನ್ನಿಧಿಯಲ್ಲಿ ಇಟ್ಟು ಪೂಜೆ ಮಾಡಿ.
ಹೌದು ಹೌದು, ಹಂಗೆ ಗುರುಗಳ ಹತ್ರನೂ ಇಟ್ಟಿದ್ವಿ, ಗುರುಗಳ ಆಶೀರ್ವಾದನೂ ತಗೊಂಡ್ವಿ.
ಈಗ ಸುಮಲತಾ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಈಗ ಅವರು
ಒಳ್ಳೇದಾಗ್ಲಿ,
ಯಾವ ಯಾವ ರೀತಿ ವಾತಾವರಣ ಇದೆ ಸರ್? ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ನೀವು ಮಂಡ್ಯದಲ್ಲಿ?
ಚೆನ್ನಾಗಿದೆ. ಇವತ್ತು ನೋಡಿ, ಮಂಡ್ಯ ಜಿಲ್ಲೆಯ ಜನತೆ ಹಾಗೂ ಕುಮಾರಣ್ಣನ ಬಾಂಧವ್ಯ ಏನಿದೆ ಅನ್ನೋದನ್ನ ಅವ್ರಿಗೆ ಗೊತ್ತಿದೆ. ಆ ಒಂದು ಆ ಒಂದು ನಂಟು ಬಹುಶಃ ಯಾರು ಕಳೀಲಿಕ್ಕೆ ಸಾಧ್ಯ ಇಲ್ಲ. ಆ ಕುಮಾರಣ್ಣನ ಮೇಲೆ ಇಟ್ಟಿರುವಂತಹ ಒಂದು ವಿಶ್ವಾಸ, ಒಂದು ಪ್ರೀತಿ ಏನಿದೆ, ನಾನು ಕೂಡ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ಅವರ ಪ್ರೀತಿ ಗಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟ.
ನಾವು.